ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ನ್ಯಾಯಾಂಗ ವ್ಯವಸ್ಥೆ ವಿರುದ್ಧ ನಿಂದನಾತ್ಮಕ ಪದ ಬಳಕೆ, 9 ಜನ ಆರೋಪಿಗಳ ವಿರುದ್ಧ ದೂರು, ವಕೀಲರು ಆಕ್ರೋಶ. ನ್ಯಾಯಾಂಗ ವ್ಯವಸ್ಥೆ ವಿರುದ್ಧ ನಿಂದನಾತ್ಮಕ ಪದ ಬಳಸಿದ ಆಡಿಯೋವೊಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿದ 9 ಆರೋಪಿಗಳ ವಿರುದ್ಧ ಕುಷ್ಟಗಿ ನಗರದ ನ್ಯಾಯವಾದಿಗಳ ಸಂಘ ಪೊಲೀಸ್ ಠಾಣೆಗೆ ಶುಕ್ರವಾರ ದೂರು ನೀಡಿದೆ. ಈ ಕುರಿತು ಆಕ್ರೋಶ ಹೊರಹಾಕಿರುವ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಸಂಗನಗೌಡ ಪಾಟೀಲ್ ಹಾಗೂ ನ್ಯಾಯವಾದಿಗಳು ಕುಷ್ಟಗಿ ಪೊಲೀಸ್ ಠಾಣೆಗೆ ತೆರಳಿ ದೂರು ನೀಡಿದ್ದಾರೆ. ತಾಲೂಕಿನ ಚಳಗೇರಿ ಗ್ರಾಮದ ಸಂಗಪ್ಪ ತಂದಿ ಶರಣಪ್ಪ ಬೋಲ್ಟಿಗಿ ಎಂಬಾತ ಹರ ದೇವಾಲಯ ಟ್ರಸ್ಟ್ ಹೆಸರಿನ ವಾಟ್ಸಾಪ್ ಗ್ರೂಪ್ ಅಲ್ಲಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಸೇರಿದಂತೆ ನ್ಯಾಯವಾದಿಗಳ ಸಂಘದ ಸದಸ್ಯರು ಹಾಗೂ ಇಡೀ ನ್ಯಾಯಾಂಗ ವ್ಯವಸ್ಥೆ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಹರ ದೇವಾಲಯ ಟ್ರಸ್ಟ್ ಹೆಸರಿನ ವಾಟ್ಸಪ್ ಗ್ರೂಪ್ನ ಸಂಗಪ್ಪ ಸೇರಿ ಅಡ್ಮಿನ್ಗಳಾದ ಮಂಜು ಬನ್ನಟ್ಟಿ, ನಾಗರಾಜ್ ಹವಾಲ್ದಾರ್, ಪ್ರಭು ಹುಲಸಗೇರಿ, ಮಹಂತೇಶ್ ಬಿಜ್ಕಲ್, ಮುತ್ತಪ್ಪ ಬನ್ನಿಗೋಳ್, ರಮೇಶ್ ಬನ್ನಿಗೋಳ್, ವೀರೇಶ್ ಕೊನಸಾಗರ್, ಶರಣಪ್ಪ ಕಲಕಬಂಡಿ ಎಂಬುವವರು 2 ಧ್ವನಿ ಆಡಿಯೋ ರೆಕಾರ್ಡ್ ಅನ್ನು ಬೇರೆ ಬೇರೆ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ ಎಂದು ಆರೋಪಿಸಿರುವ ನ್ಯಾಯವಾದಿಗಳ ಸಂಘ ಈ 9 ಜನರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಬರೆದ ಮನವಿ ಪತ್ರವನ್ನು ಪಿಎಸ್ಐ ಹನುಮಂತಪ್ಪ ತಳವಾರ್ ಅವರಿಗೆ ಸಲ್ಲಿಸಿದ್ದಾರೆ.
ಸಮೂಹವನ್ನು ಮತ್ತು ನ್ಯಾಯಾಧೀಶರನ್ನ ನಿಂದನೆ ಮಾಡಿದ್ದು ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿದ್ದಂಥ ವಿಷಯ. ಆ ಒಂದು ಆಡಿಯೋವನ್ನು ವಾಟ್ಸಪ್ ಗ್ರೂಪ್ನಲ್ಲಿ ಹರಿಬಿಟ್ಟಿದ್ದಾನೆ. ಆದ್ದರಿಂದ ನಾವೆಲ್ಲರೂ ಈಗಾಗಲೇ ಚರ್ಚಿಸಿ ಈ ಫಿರ್ಯಾದಿಯನ್ನು ನೀಡಲು ಈಗ ಬಂದಿದ್ದೇವೆ. ಅದರಿಂದ ಎಲ್ಲರೂ ಕೂಡಿ ಸಾಹೇಬರಿಗೆ ಫಿರ್ಯಾದಿಯನ್ನು ಕೊಡ್ತೀವಿ. ಕೊಟ್ಟು ಯಾಕೆ ಈಗ ಸಾಹೇಬರು ತಕ್ಷಣ ಇದಕ್ಕೆ ಅಂತ ಅವನ್ನ ಹಿಡ್ಕೊಂಬಂದು ಅವ್ನ ಸೂಕ್ತ ಕ್ರಮ ತೆಗೆದುಕೊಳ್ಬೇಕಂತೇಳಿ ಅವರಲ್ಲಿ ಎಲ್ಲರೂ ಕೂಡ ಒಂದು ಈ ದೂರಿನ ಮೂಲಕ ಮನವಿಯನ್ನ ಸಲ್ಲಿಸ್ತೀವಿ.
ಈ ಕಡೆ ಬರ್ರಿ, ಯಾರು ತಕ ಬರ್ರಿ, ಈ ಕಡೆ ಬರ್ರಿ.
ಇಲ್ಲ, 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 ಇಲ್ಲ,
ಬರ್ರಿ ನಾಲ್ಕು.
ಬರ್ರಿ ಸರ್, ಬರ್ರಿ. ಬರ್ರಿ, ಮುಂದ್ ಬರ್ರಿ.
ಮುಂದಕ್ಕೆ ಬರ್ರಿ ಎಲ್ಲರೂ. ಬರ್ರಿ, ಪಲ್ಯ ಬರ್ರಿ.